ಹಲೋ ಫ್ರೆಂಡ್ಸ್, ನಮಸ್ತೆ ಸ್ನೇಹಿತರೆ, welcome back to our channel Beautiful Creation Blog. Beautiful Creation ಬ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ನಾನು ಮಾತಾಡುತ್ತಿರೋದು ಒಂದು ರೈತರ ಬಗ್ಗೆ. ರೈತರಿಗೆ ಶೇಕಡ ಐವತ್ತರಷ್ಟು ಸಹಾಯಧನವನ್ನು ಸರ್ಕಾರ ಕೊಡುತ್ತಿದೆ. ಏನಕ್ಕೆ ಅಂತ ಹೇಳಿದ್ರೆ ಟ್ರ್ಯಾಕ್ಟರ್ನ ಖರೀದಿ ಮಾಡೋಕ್ಕೋಸ್ಕರ. ಹೌದು ಸ್ನೇಹಿತರೆ, ಟ್ರ್ಯಾಕ್ಟರ್ ಖರೀದಿಸುವ ರೈತರಿಗೆ ಶೇಕಡ ಐವತ್ತರಷ್ಟು ಸಬ್ಸಿಡಿನ ಸರ್ಕಾರದಿಂದ ಪಡ್ಕೋಬೋದಾಗಿದೆ ಅವರು. ಈ ಯೋಜನೆಗೆ ನಿಮಗೆ ಸಬ್ಸಿಡಿ ಕೂಡ ಸಿಗ್ತಾ ಇದೆ. ಅಂದರೆ ಅರ್ಧದಷ್ಟು, ನೂರಲ್ಲಿ ಐವತ್ತರಷ್ಟು ನಿಮಗೆ ಸಬ್ಸಿಡಿ ಸಿಗ್ತಾ ಇದೆ. ಈ ಟ್ರ್ಯಾಕ್ಟರ್ ಯೋಜನೆಯ ಸಬ್ಸಿಡಿ ಬಗ್ಗೆ ಹೇಗೆ ಹೇಗೆ ಅರ್ಜಿ ಸಲ್ಲಿಸ್ಬೋದು, ಏನು ಯಾವುದು ಅಂತೆಲ್ಲ ತಿಳ್ಕೊಳ್ಳೋಣ. ಕೇಂದ್ರ ಸರ್ಕಾರದಿಂದ ರೈತರಿಗೆ ಟ್ರ್ಯಾಕ್ಟರ್ ಖರೀದಿ ಮಾಡೋಕ್ಕೋಸ್ಕರ ಸಹಾಯಧನವಾಗಿ ಈ ಯೋಜನೆಯನ್ನು ನೀಡಿದೆ. ಇದರಡಿಯಲ್ಲಿ ರೈತರು ಯಾವುದೇ ಕಂಪನಿಗಳಲ್ಲಾದರೂ ಕೂಡ ನೀವು ಟ್ರ್ಯಾಕ್ಟರ್ನ ಪರ್ಚೇಸ್ ಮಾಡ್ಬೋದು. ಆದರೆ ಅರ್ಧ ಅಮೌಂಟ್ ನೀವು ಕಟ್ತೀರಾ, ಇನ್ನು ಅರ್ಧ ಅಮೌಂಟ್ ಸರ್ಕಾರನೇ ಕಟ್ಟುತ್ತೆ. ಉಳಿದ ಅರ್ಧದಷ್ಟು ಹಣವನ್ನು ಸರ್ಕಾರ ಸಬ್ಸಿಡಿಯಾಗಿ ನಿಮಗೆ ನೀಡ್ತಾ ಇದೆ. ಈ ಯೋಜನೆಯಲ್ಲಿ ಟ್ರ್ಯಾಕ್ಟರ್ ಖರೀದಿಸುವ ಪ್ರತಿಯೊಬ್ಬ ರೈತನಿಗೂ ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಸಿಗ್ತಾ ಇದೆ. ಅದು ಐದು ಲಕ್ಷ ಟ್ರ್ಯಾಕ್ಟ್ರೇ ಆಗ್ಬೋದು, ನಾಲ್ಕು ಲಕ್ಷ ಟ್ರ್ಯಾಕ್ಟ್ರೇ ಆಗ್ಬೋದು, ಎಂಟು ಲಕ್ಷ ಟ್ರ್ಯಾಕ್ಟ್ರೇ ಆಗ್ಬೋದು, ಅಂದರೆ ಅರ್ಧದಷ್ಟು ಸಬ್ಸಿಡಿ ನಿಮಗೆ ಸರ್ಕಾರದಿಂದ ಸಿಗ್ತಾ ಇದೆ. ಈ ಯೋಜನೆಯನ್ನು ಪಡ್ಕೊಳ್ಳೋಕ್ಕೆ ದೇಶದ ಎಲ್ಲ ರೈತರುಗಳು ಪಿ ಎಂ ಕಿಸಾನ್ ಟ್ರ್ಯಾಕ್ಟರ್ ಯೋಜನೆ ಅಡಿಯಲ್ಲಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಈ ಲಾಭವನ್ನು ಪಡ್ಕೊಬೇಕಾಗುತ್ತೆ. ಪಿ ಎಂ ಕಿಸಾನ್ ಟ್ರ್ಯಾಕ್ಟರ್ ಯೋಜನೆ ಇದು ತಿಳ್ಕೊಳ್ಳಿ, ಪಿ ಎಂ ಕಿಸಾನ್ ಟ್ರ್ಯಾಕ್ಟರ್ ಯೋಜನೆ. ಈ ಯೋಜನೆಗೆ ಯಾರೆಲ್ಲ ಅರ್ಹರು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ನಾನು ಇದ್ರದ್ದು ಈ ವಿಡಿಯೋನ ನೀವು ಕಂಪ್ಲೀಟ್ ಫುಲ್ ನೋಡಿದ್ರೇ ನಿಮಗೆ ಈ ಅರ್ ಯೋ ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಗೊತ್ತಾಗುತ್ತೆ. ಹೇಗೆ ಇದನ್ನು ಅಪ್ಲೈ ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನಿಮ್ಗೆ ಇಷ್ಟ ಆದರೆ ಈ ಒಂದು ಲೈಕ್ ಕೊಡಿ. ಈ ಯೋಜನೆಗೆ ಯಾರೆಲ್ಲ ಅರ್ಹರು, ಹೇಗೆ ಅಪ್ಲೈ ಮಾಡಬೇಕು ಅಂತ ನೋಡೋಣ ಬನ್ನಿ. ಈ ಯೋಜನೆಗೆ ಅರ್ಜಿ ಸಲ್ಲಿಸುವ ರೈತರು ಕಳೆದ ಏಳು ವರ್ಷಗಳಲ್ಲಿ ಸರ್ಕಾರದ ಯಾವುದೇ ಯೋಜನೆಯಲ್ಲಿ ಟ್ರ್ಯಾಕ್ಟರ್ ಖರೀದಿಸಬಾರದು. ಇವಾಗ ಈ ಯೋಜನೆ ಬಿಟ್ಟು ನಿಮಗೆ ಹಿಂದೆ ಯಾವ್ದಾದ್ರು ಸಿಕ್ಕಿರುವಂತಹ ಯೋಜನೆ, ಏಳು ವರ್ಷದ ಹಿಂದೆ ಯಾವಾಗಲಾದ್ರು ನೀವು ಈ ಥರ ಯೋಜನೆಗಳನ್ನ ಅಪ್ಲೈ ಮಾಡಿದರೆ ಅಂಥವ್ರಿಗೆ ಇದು ಎಲಿಜಿಬಿಲಿಟಿ, ಅಂದರೆ ಅವರು ಅರ್ಹರಿರೋದಿಲ್ಲ ಅಂತ ಹೇಳ್ತಾ ಇದೆ. ಎರಡನೇ ಪಾಯಿಂಟ್, ಅರ್ಜಿ ಸಲ್ಲಿಸುವಂತಹ ರೈತರು ತನ್ನ ಹೆಸರಲ್ಲಿ ಕೃಷಿ ಭೂಮಿಯನ್ನು ಹೊಂದಿರಬೇಕು. ಅಂದರೆ ಯಾರಿವಾಗ ಅರ್ಜಿ ಸಲ್ಲಿಸ್ತಾ ಇದ್ದೀರಾ ಅವರಿಗೆ ಕೃಷಿ ಭೂಮಿ ಇರಬೇಕು, ಅವ್ರ ಹೆಸರಲ್ಲೇ ಇರಬೇಕು. ಒಂದು ಕುಟುಂಬದಲ್ಲಿ ಒಬ್ಬ ರೈತರು ಮಾತ್ರ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಟ್ರ್ಯಾಕ್ಟರ್ ಖರೀದಿಸಲು ಅರ್ಜಿ ಸಲ್ಲಿಸ್ಬೋದು. ಇದು ಗೊತ್ತಾಯ್ತಲ್ವಾ, ಒಂದು ಕುಟುಂಬದಲ್ಲಿ ಒಬ್ಬರು ಮಾತ್ರ ಇದನ್ನು ಅರ್ಜಿ ಸಲ್ಲಿಸೋಕ್ಕೆ ಸಾಧ್ಯ ಆಗುತ್ತೆ. ಈ ಯೋಜನೆ ಅಡಿಯಲ್ಲಿ ರೈತ ಖರೀದಿಸುವಂತಹ ಟ್ರ್ಯಾಕ್ಟರನ್ನು ಬೇರೆ ಯಾವುದೇ ಸಬ್ಸಿಡಿ ಯೋಜನೆಯೊಂದಿಗೆ ಸಂಯೋಜಿಸಬಾರದು. ಅಂತ ಹೇಳಿದ್ರೆ ಇವಾಗ ನೀವು ತಗೊಂಡಿರುವಂಥ ಸಿಗುವಂತಹ ಸಬ್ಸಿಡಿನ ಬೇರೆ ಯಾವುದ್ರ ಜೊತೆಗೂ ನೀವು ಸೇರಿಸ್ಕೊಳ್ಬಾರ್ದು. ಈ ಯೋಜನೆನೇ ಸಪ್ರೇಟಾಗಿರುತ್ತೆ. ಹಿಂದೆ ನೀವು ಯಾವುದನ್ನು ತಗೊಂಡಿರೋದ್ರ ಜೊತೆಗೆ ಇದನ್ನು ಸಂಯೋಜನೆ ಮಾಡಬಾರ್ದು. ಈ ಯೋಜನೆಯು ಕಡಿಮೆ ಹಿಡುವಳಿ ಭೂಮಿ ಹೊಂದಿರುವಂತಹ ರೈತರಿಗೆ ಸೀಮಿತವಾಗಿದೆ. ಎಲ್ಲ ಷರತ್ತುಗಳು ಕಡ್ಡಾಯವಾಗಿದೆ. ನೀವು ಇದರಲ್ಲಿರುವಂತಹ ಎಲ್ಲ ಷರತ್ತುಗಳನ್ನ ಪಾಲಿಸಬೇಕಾಗತ್ತೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕೆ ಅಗತ್ಯವಿರುವಂತಹ ದಾಖಲೆಗಳೆಲ್ಲ ಏನು ಅಂತ ತಿಳ್ಕೊಳ್ಳೋಣ. ಕಡಿಮೆ ಹಿಡುವಳಿ ಭೂಮಿ ಹೊಂದಿರುವ ಬಗ್ಗೆ ಜಮೀನಿಗೆ ಸಂಬಂಧಿಸಿದ ದಾಖಲೆ ಪತ್ರಗಳು. ಅಂದರೆ ಈಗ ನಿಮ್ಮ ಹೆಸರಲ್ಲಿ ಜಮೀನಿದೆ ಅಂತ ಹೇಳಿದ್ರೆ ನಿಮ್ಮ ಜಮೀನ್ದು ಪಹಣಿ ಆಗ್ಬೋದು, ಹಕ್ಕುಪತ್ರಗಳನ್ನ ನೀವು ಹೊಂದಿರಬೇಕಾಗುತ್ತೆ. ಮತ್ತು ನೋಂದಣಿ ಮಾಡ್ಕೊತಿರೋವ್ರಿಗೆ ಆಧಾರ್ ಕಾರ್ಡು ಕಂಪಲ್ಸರಿಯಾಗಿ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಅವ್ರ ಹತ್ರ ಇರಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಅರ್ಜಿದಾರರು ಯಾರು ಅರ್ಜಿ ಸಲ್ಲಿಸ್ತಾ ಇದ್ದೀರಾ ಅವ್ರದ್ದು ಗುರುತಿನ ಚೀಟಿ, ಗುರುತಿನ ಚೀಟಿ ಅಂತಂದರೆ ನಿಮಗೆ ಗೊತ್ತು voter I D card. Voter I D card ತಪ್ಪದೆ ನೀವು ಅರ್ಜಿನ ಸಲ್ಲಿಸೋಕ್ಕೆ ತೊಗೊಂಡು ಹೋಗಬೇಕು. ಆ I D card ನಿಮಗೆ ಬೇಕೇ ಬೇಕಾಗುತ್ತೆ. ಅರ್ ಸಲ್ಲಿಸೋದಕ್ಕೆ ನಿಮ್ಗೆ ಅದನ್ನ ತೊಗೊಂಡು ಹೋಗಬೇಕಾಗತ್ತೆ. ಜೊತೆಗೆ ಪ್ಯಾನ್ ಕಾರ್ಡು ಬೇಕಾಗುತ್ತೆ, ಆಧಾರ್ ಕಾರ್ಡ್, ಡ್ರೈವಿಂಗ್ ಲೈಸೆನ್ಸ್ನ ಹೊಂದಿರಬೇಕು. ನೀವು ಬರೀ ಆಧಾರ್ ಕಾರ್ಡ್ ಅಂತ ಮಾತ್ರ ಅಲ್ಲ, ಬ್ಯಾಂಕ್ ವಿಷಯ ಅಂತ ಬಂದರೆ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಅಮೌಂಟ್ ನಾವು ಟ್ರಾನ್ಸಾಕ್ಷನ್ ಮಾಡ್ತೀವಿ ಅಂದರೆ ಪ್ಯಾನ್ ಕಾರ್ಡ್ ಮ್ಯಾಂಡೇಟ್ರಿ, ಕಮ್ ಕಡ್ಡಾಯವಾಗಿರಬೇಕು. ಸೊ ಪ್ಯಾನ್ ಕಾರ್ಡು ಬೇಕಾಗುತ್ತೆ, ಅರ್ಜಿದಾರರ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಟ್ರ್ಯಾಕ್ಟ್ರ್ ತೊಗೊಳೋದ್ರಿಂದ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಸಹ ಕೂಡ ಹೊಂದಿರಬೇಕಾಗುತ್ತೆ. ಆಮೇಲೆ ಅರ್ಜಿದಾರರ ಚಾಲ್ತಿಯಲ್ಲಿರುವಂತಹ ಮೊಬೈಲ್ ನಂಬರ್, ನೀವು ಚ ಈಗ ರೆಗ್ಯುಲರಾಗಿ ಯೂಸ್ ಮಾಡೋಂಥ ನಿಮ್ಮ ಕಾಂಟ್ಯಾಕ್ಟ್ ನಂಬರ್, ಫೋನ್ ನಂಬರ್ನು ಕೂಡ ನೀವಲ್ಲಿ ನೀಡಬೇಕಾಗುತ್ತೆ. ಅರ್ಜಿದಾರನ ಚಾಲ್ತಿಯಲ್ಲಿರುವಂತಹ ಬ್ಯಾಂಕ್ ಪಾಸ್ಬುಕ್, ನೀವು ಯಾವ ಬ್ಯಾಂಕ್ ಪಾಸ್ಬುಕ್ ಕೊಡ್ತೀರಾ ಅದು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇರಬೇಕು. ಬ್ಯಾಂಕ್ ಪುಸಲ್ಲಿ ಟ್ರಾನ್ಸಾಕ್ಷನ್ ಆಗ್ತಾ ಇರುವಂತಹ ಬ್ಯಾಂಕ್ ಪಾಸ್ಬುಕ್ನ ಕೊಡಬೇಕಾಗುತ್ತೆ. ಮತ್ತು ನಿಮ್ಮದು ನಾಲ್ಕು ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನ, ನಿಮ್ಮ ಭಾವಚಿತ್ರನೂ ಕೂಡ ಕೊಡಬೇಕಾಗುತ್ತೆ. ಈ ಯೋಜನೆಗೆ ಆನ್ಲೈನ್ ಮುಖ ಮೂಲಕ ಕೂಡ ಅರ್ಜಿ ಸಲ್ಲಿಸ್ಬೋದು. ಒಂದು ವೇಳೆ ನೀವು ಆನ್ಲೈನಲ್ಲಿ ಏನಾದ್ರು ಅರ್ಜಿ ಸಲ್ಲಿಸೋಕ್ಕಾಗಲಿಲ್ಲ, ಆಫ್ಲೈನಲ್ಲಿ ಸಲ್ಲಿಸ್ತೀನಿ ಅಂದ್ರೂ ಕೂಡ ನಿಮ್ಮ ಹತ್ತಿರ ಇರುವಂತಹ ಕಾಮನ್ ಸರ್ವಿಸ್ ಸೆಂಟರ್ಸ್ ಇರುತ್ತಲ್ವ, ಅಲ್ಲಿ ಕೂಡ ಹೋಗ್ಬಿಟ್ಟು ನೀವು ಆಫ್ಲೈನ್ ಮುಖಾಂತರನೂ ಕೂಡ ಅರ್ಜಿನ ಸಲ್ಲಿಸಬಹುದು. ಆದರೆ ಅರ್ಜಿನ ಸಲ್ಲಿಸೋಕ್ಕಿಂತ ಮುಂಚೆ ನೀವು ಅಲ್ಲಿ ಹೋಗುವಾಗ ಎಲ್ಲ ದಾಖಲಾತಿಗಳನ್ನ ಸರಿಯಾಗಿ ತಗೊಂಡು, ಸರಿಯಾಗಿ ನೀಟಾಗಿ ಜೋಡಿಸ್ಕೊಂಡು ನೀವು ಅದನ್ನ ತೊಗೊಂಡು ಹೋದರೆ ನಿಮಗೆ ಈ ಅರ್ಜಿ ಸಲ್ಲಿಸೋಕ್ಕೆ ಈಸಿನೂ ಆಗುತ್ತೆ, ಇದರ ಲಾಭನೂ ಕೂಡ ನೀವು ಪಡ್ಕೋಬೋದು. ಆದರೆ ಒಂದು ಡಾಕ್ಯುಮೆಂಟ್ ಮಿಸ್ ಆದರೂ ಕೂಡ ನಿಮಗೆ ಕಷ್ಟ ಆಗುತ್ತೆ. ಇದನ್ನು ಎಲ್ಲ ರೈತರುಗಳು, ರಾಜ್ಯಾದ್ಯಂತ ಎಲ್ಲ ರೈತರುಗಳು ಇದನ್ನು ಪಡ್ಕೊಳ್ಳಿ. Thanks for watching. ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ, beautiful creation blog channel subscribe ಮಾಡೋದ್ರಿಂದ ನಿಮಗೆ ಅಪ್ಕಮಿಂಗ್ ವೀಡಿಯೋಸ್ಗಳನ್ನ ತಿಳ್ಕೊಬೋದು. Thanks for watching.